ಇವತ್ತ ನಾವೆಲ್ಲ ಸೇರಿದ್ದು ರೈತರಿಗೆ ಕಬ್ಬಿನ ಬೆಲ್ಲ ಹೋರಾಟದ ಮುಖಾಂತರ ಏನು ನ್ಯಾಯಯುತವಾದಂತಹ ಬೆಲೆಯನ್ನು ಸಿಗಬೇಕಾಗಿದೆ, ದರ ನಿಗದಿ ಆಗಬೇಕಾಗಿದೆ. ಸುಮಾರು ಎರಡು ತಿಂಗಳಿಂದ ಜಿಲ್ಲಾಧಿಕಾರಿಗಳ ಜೊತೆ ಆಗಲಿ, ಆಡಳಿತ ವಿಭಾಗ ಬೆಳಗಾವಿ ಜಿಲ್ಲಾ ಆಡಳಿತದ ಜೊತೆ ಆಗಲಿ ಚರ್ಚೆ ಮಾಡಲು ಸಹಿತ ಇಲ್ಲಿವರೆಗೆ ಯಾವುದೇ ಜಿಲ್ಲಾ ಆಡಳಿತ ಆಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ನಮ್ಮ ಒಂದು ಮನವಿಗೆ ಸ್ಪಂದಿಸದೇ ಇರೋದ್ರಿಂದ ನಾವೆಲ್ಲ ಇವತ್ತು ಅನಿವಾರ್ಯವಾಗಿ ಚಳವಳಿಗೆ ಇಳಿಬೇಕಾದಂತ ಅನಿವಾರ್ಯತೆ ಬಂದಿರೋದು. ಕಾರಣ, ಜಿಲ್ಲಾಧಿಕಾರಿ ನಮಗೆ ಗಡುವು ಕೊಟ್ಟಿದ್ರು, ನವೆಂಬರ್ ಒಂದನೇ ತಾರೀಕಿನವರೆಗೆ ಸಕ್ಕರೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡುವುದಿಲ್ಲ, ಅದರ ಒಳಗಾಗಿ ರೈತರ ಜೊತೆ ಮಾತುಕತೆ ಮಾಡಿ ನಿಗದಿಯನ್ನ ದರ ನಿಗದಿಯನ್ನ ಮಾಡಿ ನಾವು ಸಕ್ಕರೆ ಕಾರ್ಖಾನೆನ ಪ್ರಾರಂಭ ಮಾಡಲಿಕ್ಕೆ ಅವಕಾಶವನ್ನ ಕೊಡ್ತೀವಿ, ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿ ಸರ್ಕಾರದ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಸಕ್ಕರೆ ಖಾತೆ ಮಂತ್ರಿ ಶಿವಾನಂದ ಪಾಟೀಲ್ ಹೇಳಿದರು. ಆದ್ರೆ ಶಿವಾನಂದ ಪಾಟೀಲ್ ಸಕ್ಕರೆ ಖಾತೆ ಮಂತ್ರಿ ಏನೊಂದು ಗಡುವು ಕೊಟ್ಟಿದ್ರಲ್ಲ, ಅದಕ್ಕಿಂತ ಮೊದಲು ಹತ್ತು ದಿವಸ ಮುಂಚಿತವಾಗಿ ಸಕ್ಕರೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಲಿಕ್ಕೆ ಏನೊಂದು ಆದೇಶ ಮಾಡಿದ್ರಲ್ಲ, ಅವಾಗ ರೈತರ ಮಾತಿಗೆ ಬೆಲೆ ಕೊಡದೇ ಇರೋದ್ರಿಂದ ರೈತರು ಇವತ್ತ ಅನಿವಾರ್ಯವಾಗಿ ಚಳವಳಿಗೆ ಇಳಿಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕರ್ನಾಟಕದ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು, ಮುಖ್ಯವಾಗಿ ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಕರೆ ಕಾರ್ಖಾನೆ ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇವತ್ತ ಕಬ್ಬನ್ನು ಬೆಳೀತಾ ಇರೋದ್ರಿಂದ, ಆಮೇಲೆ ಹೆಚ್ಚು ರಿಕವರಿಯನ್ನ ನಾವು ಇವತ್ತ ನಮ್ಮ ಕಬ್ಬಿಗೆ ಹೊಂದಿರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತ ದರ ನಿಗದಿ ಆಗ್ಬೇಕು ಅಂತ ಹೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದೀವಿ. ಯಾಕೆಂತಂದ್ರೆ ಗುಜರಾತ್ ರಾಜ್ಯದಲ್ಲಿ ಎಂಟು ಪಾಯಿಂಟ್ ಐದು ರಿಕವರಿಯಿಂದ ಹತ್ತುವರೆ ರಿಕವರಿವರೆಗೆ ಇರ್ತಕ್ಕಂಥ ಕಬ್ಬಿಗೆ ನಾಲ್ಕು ಸಾವಿರದ ಐದುನೂರ ಐವತ್ತು ರೂಪಾಯಿ ಇವತ್ತು ದರ ದರ ಕೊಡ್ತಾ ಇರುವಾಗ ನಮ್ಮ ರೈತರಿಗೆ ಇವತ್ತ ಹನ್ನೆರಡುವರೆ ಹದಿಮೂರುವರೆಗೆ ರಿಕವರಿ ಇದ್ರೂ ಸಹಿತ ಇನ್ನೂವರೆಗೆ ಮೂರ್ ಸಾವಿರದಿಂದ ಮೇಲಕ್ಕೆ ಬರ್ತಾ ಇಲ್ಲ. ಸುಮಾರು ಹತ್ತು ವರ್ಷದಿಂದ ಮೂರ್ ಸಾವಿರ ಬೆಲೆ ಅದನ್ನೇ ಇವತ್ತು ಪುನರಾವರ್ತನೆ ಮಾಡ್ಕೊತ ಬಂದಿರುವಂತ ಸರ್ಕಾರ ಇವತ್ತ ನಾವು ಕೇಳ್ತಾರೆ. ಇವತ್ತ ನಮ್ದು ಇವತ್ತ ಎಲ್ಲಾ ರೀತಿಯಿಂದ ಇವತ್ತ ರೇಟ್ ಜಾಸ್ತಿ ಆಗಿದೆ. ನೀವು ಇವತ್ತ ಸರ್ಕಾರ ನೌಕರಿ ಮಾಡ್ತಕ್ಕಂಥವರಿಗೆ ಇವತ್ತ ಎಲ್ಲರಿಗೂ ಇವತ್ತ ತುಟ್ಟಿ ಭತ್ಯೆ ಕೊಡ್ತೀರಿ, ಏಳನೇ ವೇತನ ಆಯೋಗ ಕೊಡ್ತಾ ಇದ್ರಿ, ಅವರಿಗೆ ಪಗಾರ ಹೆಚ್ಚು ಮಾಡ್ತೀರಿ. ಇವತ್ತ ಒಂದೇ ದಿವಸ ಪೆನ್ ಡೌನ್ ಸ್ಟ್ರೈಕ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಸರ್ಕಾರದ ಕೆಲಸ ಕಾರ್ಯ ಎಲ್ಲ ನಿಂತು ಹೋಗ್ಬಿಡುತ್ತೆ, ಸರ್ಕಾರನ ಸ್ಟಾಪ್ ಆಗ್ಬಿಡುತ್ತೆ. ಅವಾಗ ನೀವು ಅನಿವಾರ್ಯವಾಗಿ ಅವರಿಗೆ ಕೊಡಬೇಕಾದಂತ ತುಟ್ಟಿ ಭತ್ಯೆ ಕೊಡ್ತೀರಿ, ಆಮೇಲೆ ಅವ್ರು ಬೇಡದಂತ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸ್ತೀರಿ. ಆದ್ರೆ ಇವತ್ತ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತ ಇವತ್ತು ಅನ್ನ ಬೆಳೆದು ಬಂದ್ ಮಾಡಿದ್ರಪ್ಪ ಅಂತಂದ್ರೆ ನೀವೆಲ್ಲರೂ ಸಮಾಧಿ ಆಗ್ತೀರಿ.
ಅದು ನೀವು ಎಚ್ಚರಿರಲಿ, ಅದನ್ನ ತಿಳ್ಕೊಡ್ರಿ ಇವತ್ತು. ಅದಕ್ಕೆ ಮುಖ್ಯವಾಗಿ ಇವತ್ತ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತ ಇವತ್ತ ಹೋರಾಟ ಹಿಡಿದಪ್ಪ ಅಂದ್ರ ಯಾಕೆ ಹೋರಾಟ ಹಿಡಿದಾನ? ಅವೇನ್ ನಿಮ್ಮ ಹತ್ರ ಭಿಕ್ಷಾ ಬೇಡಕತ್ತಿಲ್ಲ. ಅವನು ತನ್ನ ಬೆಳೆದಂತ ಬೆಳೆಗಳಿಗೆ ಯೋಗ್ಯವಾದ ಬೆಲೆ ಸಿಗಬೇಕು. ಅದಕ್ಕೆ ವೈಜ್ಞಾನಿಕವಾಗಿ ಅವನ ಖರ್ಚು ವೆಚ್ಚಗಳು ತೆಗೆದ ನಿಮ್ಮ ಲಾಭ ಕೊಡೋದು ಬೇಕಾಗಿಲ್ಲ. ನಾವ್ ಎಷ್ಟು ಖರ್ಚ ಕೊಟ್ಟಿದ್ವಲ್ಲ, ಎಷ್ಟು ಖರ್ಚು ಮಾಡಿದೀವಿ ಕಬ್ಬು ಬೆಳಿಲಿಕ್ಕೆ, ಒಂದ್ ಎಕರೆ ಕಬ್ಬು ಬೆಳಿಲಿಕ್ಕೆ ಎಷ್ಟು ಖರ್ಚು ಬೆಳಿತಿದ್ರು, ಖರ್ಚು ಬರ್ತಾ ಇದೆ, ಅಷ್ಟನ್ನೇ ಕೊಡ್ರಿ ನೀವು. ನೀವು ಲಾಭ ಕೊಡೋದು ಮುಂದೆ ನೋಡಕ್ ಬರೋದು. ಆ ಅದನ್ನೇ ಕೊಡ್ಬೇಕಾದ್ರೆ ನೀವು ಇವತ್ತು ಹಿಂದೆ ಮುಂದೆ ಮಾಡಕತ್ತೀರಿ. ಹತ್ತು ವರ್ಷದಿಂದ ಸಹಿತ ನೀವು ಅದನ್ನೇ ಮಾಡ್ತಾ ಇದ್ರಿ. ಸರ್ಕಾರ ಇವತ್ತ ಕಾನೂನು ಮಾಡಿದ್ರು, H N T harvesting transportation ಸಹಿತ ಇವತ್ತ ನೀವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕಂತ ಇವತ್ತ ಎಫ್ ಆರ್ ಪಿ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ನಿಗದಿ ಮಾಡಿದೆ. ಆದ್ರೆ ನೀವು ಎಚ್ ಎನ್ ಟಿ ಇವತ್ತು ಹೊರತುಪಡಿಸಿ ಅದನ್ನ ರೈತರ ಮೇಲೆ ಹಾಕಿ ನೀವು ಕೊಡ್ತಾ ಇದ್ದೀರಿ ಮೂರ್ ಸಾವಿರ ರೂಪಾಯಿ. ಇವತ್ತ ನಮ್ಮ ಕಬ್ಬು ಎಲ್ಲದಪ್ಪ ಅಂದ್ರೆ ರಾ ಮಟೀರಿಯಲ್ಸ್, ಕಚ್ಚಾ ವಸ್ತು ನಮ್ಮ ಕಬ್ಬು. ಇವತ್ತ ನೀವು ರೈತರ ಕಬ್ಬು ಇರ್ತಕ್ಕಂಥ ಹೊಲಗಳಿಗೆ ಹೋಗಿ ಕಬ್ಬು ತಗೊಂಬಂದು ನೀವು ನುಡಿಸ್ತಕ್ಕಂಥದ್ದು ಇವತ್ತ ಸಕ್ಕರೆ ಕಾರ್ಖಾನೆ ಮಾಲೀಕರ ಜವಾಬ್ದಾರಿ. ಅದಕ್ಕೆ ನಮ್ದು ಎಕ್ಸ್ ಗೇಟ್ ಅದ, ಕೇನ್ ಗೇಟ್ ಇಲ್ಲ. ನಮ್ದು ಎಕ್ಸ್ ಗೇಟ್ ಕಬ್ಬು ಇರೋದ್ರಿಂದ ರೈತರ ಕಬ್ಬು ಎಲ್ಲಿದಲ್ಲ, ಎಲ್ಲಿಂದ ಇರ್ತೋ ಅಲ್ಲಿಂದ ಹೋಗಿ ನೀವು ಕಬ್ಬು ತಗೊಂಬಂದು ನುಡಿಸಿ ಇವತ್ತ ಸಕ್ಕರೆ ಕಾರ್ಖಾನೆ ನಡೆಸಬೇಕು. ಅಲ್ಲಿ ರೈತರಿಗೆ ನೀವು ಸಾಗಾಣಿಕೆ ಮತ್ತು ಹಾರ್ವೆಸ್ಟಿಂಗ್ ಕಟಾವು ಖರ್ಚನ್ನು ಇವತ್ತ ರೈತರ ಮೇಲೆ ಹಾಕ್ತಕ್ಕದ್ದಲ್ಲ. ಇದು ಕಾನೂನು ಇದ್ರು ಸಹಿತ ನೀವು ಅದನ್ನ ರೈತರ ಮೇಲೆ ಹಾಕಿ ಮೂರ್ ಸಾವಿರ ರೂಪಾಯಿ ಮಾತ್ರ ಕೊಡಾಕತ್ತೀರಿ, ಅದನ್ನ ಒಪ್ಪುದಿಲ್ಲ. ಇವತ್ತ ನಾವು ಹೋರಾಟ ಮುಂದುವರಿಸಿದ್ರು ಸಹಿತ ಕಾನೂನಾತ್ಮಕ ಹೋರಾಟ ಮುಂದೆ ಮಾಡ್ತೇವಿ, ಇದು ಶತಸಿದ್ಧ. ಅದಕ್ಕೆ ಏನ್ ಕೇಳ್ತಾ ಇದೀವಿ, ನೀವು ಇವತ್ತ ಸಕ್ಕರೆ ಕಾರ್ಖಾನೆ ಬಂದ್ ಮಾಡ್ಕೊಂಡು ಕೊಡ್ತಾರೋ ಅಥವಾ ಇವತ್ತು ವೈಜ್ಞಾನಿಕವಾಗಿ ಸಿಗಬೇಕಾದಂತ ಬೇರೆ ಬೇರೆ ರಾಜ್ಯದಲ್ಲಿ ಇವತ್ತ ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಐದ್ನೂರು ಕೊಡಾಕತ್ತಾರ, ಮೂರ್ ಸಾವಿರದ ನಾಲ್ಕುನೂರು ಕೊಡಾಕತ್ತಾರ, ಮೂರ್ ಸಾವಿರದ ಏಳ್ನೂರು ರೂಪಾಯಿ ಕೊಡಾಕತ್ತಾರ. ಅವ್ರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ, ನಿಮಗೆ ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ? ನಾವು ಇವತ್ತು ಅವ್ರ ಜೊತೆ ಜೊತೆಯಲ್ಲಿ ಇವತ್ತ ರಿಕವರಿ, ಹೆಚ್ಚಿನ ರಿಕವರಿಯಲ್ಲಿ ಕಬ್ಬು ಬೆಳಿತಾ ಇದೀವಿ, ನಿಮಗೆ ಯಾಕೆ ಕೊಡಕ್ ಆಗುದಿಲ್ಲ? ಇವತ್ತು ಮಹಾರಾಷ್ಟ್ರ ಸಕ್ಕರೆ ಕಾರ್ಖಾನೆ ಬಂದು ಇವತ್ತ ನಮ್ಮ ಏನ್ ಚಳವಳಿ ನಡೀತಕ್ಕಂಥ ಸ್ಥಳಕ್ಕೆ ಬಂದು ಏನ್ ಕೇಳಿದ್ರು ಅವರು? ಏನ್ ಕೇಳಿದ್ರು ಅವ್ರ? ನಾವ್ ಇವತ್ತು ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ರೇಟ್ ಕೊಡ್ತೀವಿ, ಪ್ರತಿ ಟನ್ನಿಗೆ ಒಂದ್ ಕೆಜಿ ಸಕ್ಕರೆ ಕೊಡ್ತೀವಿ ಅಂತ ಹೇಳಿ, ಹತ್ತು ರೂಪಾಯಿ ದರದಲ್ಲಿ ಒಂದ್ ಕೆಜಿ ಸಕ್ಕರೆ ಕೊಡ್ತೀವಿ ಅಂತ ಹೇಳಿ ಅವ್ರು ಓಪನ್ ಆಗಿ ಬಂದು ಇವತ್ತ ನಮ್ಮ ರೈತರಿಗೆ ಹೇಳಿ ಹೋದ್ರೆ ಇವತ್ತು ನೀವು ನಮ್ಮ ಕಬ್ಬು ಕಳಿಸ್ಕೊಡ್ರಿ ಅಂತ ಹೇಳಿ. ಆದ್ರೆ ನಾವು ಅಷ್ಟು ಸ್ವಾಭಿಮಾನದಿಂದ ಬದುಕಾಕತ್ತೀವಿ ಅಂತ ನಾವು ಕರ್ನಾಟಕದವರು, ಕರ್ನಾಟಕದ ಎಲ್ಲಾ ಸಕ್ಕರೆ ಕಾರ್ಖಾನೆ ನಮ್ಮ ಇವತ್ತು ನಮ್ಮ ಒಂದು ಪರಿಶ್ರಮದ ಇವತ್ತು ಸಕ್ಕರೆ ಕಾರ್ಖಾನೆ ನಿರ್ಮಾಣ ಆಗಿದೆ. ಇವತ್ತು ಇವತ್ತು ಯಾರು ಇವತ್ತ ತಮ್ಮ ಸ್ವಂತ ರೊಕ್ಕ ಹಾಕಿ ಮಾಡಿಲ್ಲ. ಇವತ್ತ ನಾವು ನಮ್ಮ ಪರಿಶ್ರಮದಿಂದ ನಾವು ಬೆಳೆದಂತ ಕಬ್ಬನ್ನ ನಿಮ್ಮ ಸಕ್ಕರೆ ಕಾರ್ಖಾನೆ ಕೊಟ್ಟಾಗ ನೀವು ಅದರ ಲಾಭದಿಂದ ಇವತ್ತು ಸಕ್ಕರೆ ಕಾರ್ಖಾನೆ ಕಟ್ಟಿದ್ರಿ, ಅದರ ಲಾಭದಲ್ಲಿ ನೀವು ನಡೀತಾರೆ. ಯಾಕಪ್ಪ ಅಂದ್ರೆ ಪ್ರತಿಯೊಂದು ವರ್ಷ ಇವತ್ತು ಪ್ರತಿ ವರ್ಷ ವರ್ಷ ಸಕ್ಕರೆ ಕಾರ್ಖಾನೆ ಹೆಚ್ಚಿಗೆ ಆಗ್ತಾವ. ಯಾವ ಆಧಾರ ಮೇಲೆ ಆಗ್ತಾ ಇದೆ ಇವತ್ತು?
ಯಾವ ಆಧಾರ ಮೇಲೆ ಆಗ್ತಾ ಇವತ್ತು ಕಬ್ಬ ಇವತ್ತು ರೈತನ ಯಾವ ರೀತಿ ಮೋಸ ಮಾಡಕತ್ತಿ, ಸರ್ಕಾರಕ್ಕೂ ಮೋಸ ಮಾಡಕತ್ತೀರಿ, ನಮ್ಮನ್ನು ಮೋಸ ಮಾಡಕತ್ತೀರಿ. ಒಂದು ಲೋಡಿಗೆ ಇಪ್ಪತ್ತು ಟನ್ ಲೋಡ್ ಹಾಕ್ತಿಪ್ಪ ಅಂದ್ರೆ ಎರಡು ಟನ್ ಕನಿಷ್ಠ ಇವತ್ತು ನಮ್ಮನ್ನು ಕಬ್ಬು ಕಟಾವು ಮಾಡ್ತೀರಿ. ಇದು ಯಾವ ಲೆಕ್ಕಕ್ಕೆ ಇರುವುದಿಲ್ಲ, ರೈತನ ಲೆಕ್ಕಕ್ಕೆ ಇರುವುದಿಲ್ಲ. ಆಮೇಲೆ ಒಂದು ಟನ್ನಿಗೆ ನಾಲ್ಕೂವರೆ ಸಾವಿರ ರೂಪಾಯಿ ಗೌರ್ಮೆಂಟ್ ಟ್ಯಾಕ್ಸ್ ಹೋಗೈತಿ, ಅದು ಸರ್ಕಾರ ಲೆಕ್ಕಕ್ಕೆ ಇರುವುದಿಲ್ಲ. ಅಂದ್ರೆ ಹದಿನೈದು ಸಾವಿರ ರೂಪಾಯಿ ಟೋಟಲ್ ಆಗಿ ಹದಿನೈದು ಸಾವಿರ ರೂಪಾಯಿ ಒಂದು ಲೋಡ್ ಕಬ್ಬಿಗೆ ರೈತನಿಂದ ಇವತ್ತ ನೀವು ಕಳ್ಳತನ ಮಾಡಕತ್ತೀರಿ, ತುಡುಗು ಮಾಡಕತ್ತೀರಿ. ಸರ್ಕಾರ ಇವತ್ತು ಎಲ್ಲಾ ಸಕ್ಕರೆ ಕಾರ್ಖಾನೆ ಮುಂದೆ ಇವತ್ತ ಡಿಜಿಟಲ್ ಇವತ್ತು ವೇ ಬ್ರಿಡ್ಜ್ ಹಾಕ್ಬೇಕಂತ ಸಹಿತ ಇನ್ನೂ ತನಕ ಮಾಡಕ್ ಇರಲ್ಲ. ಯಾಕಂದ್ರೆ ಸರ್ಕಾರದ ಮಾತಿಗೆ, ಸರ್ಕಾರದ ಆದೇಶಕ್ಕ, ಸರ್ಕಾರದ ಕಾನೂನಿಗೆ ನಿಮ್ದು ಯಾವುದೇ ಕಿಮ್ಮತ್ತಿಲ್ಲಪ್ಪ ಅಂದ್ರೆ ನಿಮ್ದು ಅಷ್ಟು ಇವತ್ತು ಶುಗರ್ ಲಾಬಿ ಇವತ್ತರ ಈ ರಾಜ್ಯದಲ್ಲಿ ಐತಿ. ಅದಕ್ಕೆ ಈ ಶುಗರ್ ಲಾಬಿ ಎಷ್ಟು ದಿವಸ ನಡೀತೈತಿ ನೋಡ್ತೀವಿ ನಾವು. ಸರ್ಕಾರ ಇವತ್ತ ಯಾವ ರೀತಿ ಇವತ್ತು ನಡೆಸ್ಕೊಂಡು ಹೋಗ್ತೈತಿ, ಯಾವ ರೀತಿ ಎಷ್ಟು ದಿವಸ ಇವತ್ತ ರೈತರನ್ನ ಇವತ್ತು ನೀವು ಎದುರು ಹಾಕೊಂಡ್ ಕೇಸಿಂದ ನೀವು ಮಾಡ್ತೀರಿ ನೋಡ್ಬೇಕಾಯ್ತು. ಅದಕ್ಕೆ ನಾವು ಕೇಳಾಕತ್ತೀವಿ, ದಯವಿಟ್ಟು ನೀವು ಮರ್ಯಾದಸ್ಥರಿದ್ರಪ್ಪ ಅಂತಂದ್ರ ಈ ದೇಶದ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು, ಈ ರಾಜ್ಯದ ಎಲ್ಲಾ ಕಾರ್ಖಾನೆಗಳು ಇವತ್ತ ರೈತರ ಮೇಲೆ ನಡೀತಾವ ಅನ್ನುವಂತ ಒಂದು ಅಭಿಮಾನ ನಿಮ್ಮಲ್ಲಿ ಇದ್ರಪ್ಪ ಅಂತಂದ್ರ ನೀವು ದಯವಿಟ್ಟು ಬಂದ್ ಕೇಸಿಂದ ರೈತರ ಜೊತೆ ಮಾತಾಡಿ ನೀವು ಕನಿಷ್ಠ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬಿಲ್ ಅನ್ನ ನಿಗದಿ ಮಾಡಿ ನಿಮ್ಮ ಫ್ಯಾಕ್ಟರಿಗಳನ್ನ ಸ್ಟಾರ್ಟ್ ಮಾಡಬೇಕು, ಪ್ರಾರಂಭ ಮಾಡ್ಬೇಕಂತ ವಿನಂತಿ ಮಾಡಕತ್ತೀವಿ. ಇನ್ನೂ ಇವತ್ತ ಪರಿಸ್ಥಿತಿ ಕೈ ಮೀರೋದಕ್ಕಿಂತ ಮೊದಲ ನೀವು ಅದನ್ನ ರೈತರ ಜೊತೆ ಮಾತಾಡಿ, ರೈತರ ಜೊತೆ ಬಿಲ್ ನಿಗದಿ ಮಾಡಿ ನಿಮ್ಮ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಬೇಕು. ಆಮೇಲೆ ರೈತರು ಇವತ್ತು ಎಲ್ಲೇ ಇವತ್ತು ತೂಕ ಮಾಡ್ಕೊಂಡ್ ಬಂದ್ರು ಅದಕ್ಕೆ ಇವತ್ತು ಸಹ ಸ್ಪಂದಿಸಬೇಕಂತ ಈ ಕ್ಷಣ ನಾವು ಕೇಳಾಕತ್ತೀವಿ. ಇದು ಕೊನೆ ಎಚ್ಚರಿಕೆ. ಯಾಕಂತ ರೈತರ ಕಬ್ಬೆಲ್ಲ ಇವತ್ತು ಸಿದ್ಧವಾಗಿ ನಿಂತೈತಿ, ರೈತರ ಕಬ್ಬೆಲ್ಲ ಇವತ್ತ ಬೆಳೆದ ಇವತ್ತ ಸಿದ್ಧ ಆಗಿ ನಿಂತೈತಿ. ಅದಕ್ಕೆ ಯಾವ ಕಾರಣಕ್ಕೂ ನೀವು ಏನಾದ್ರು ಇವತ್ತ ಮೋಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ಬೋದು. ಏನಪ್ಪಾ ಅಂತಂದ್ರ ಹೆಂಗಾದ್ರು ಇವತ್ತು ಎಷ್ಟು ದಿವಸ ಸ್ಟ್ರೈಕ್ ಮಾಡ್ತಾರೆ ಇವ್ರ, ಇವತ್ ಮೂರ್ ದಿವಸ ಮಾಡ್ಯಾರ, ಇನ್ನೂ ಎರಡ್ ಮೂರ್ ದಿವಸ ಮಾಡ್ಬೋದು. ಕೊನೆಯದಾಗಿ ಇವತ್ತು ಇವತ್ತಲ್ಲ ನಾಳೆ ಇವತ್ತು ನಮ್ಮ ಫ್ಯಾಕ್ಟ್ರಿಗೆ ಬರಬೇಕನ್ನುವಂತ ವಿಚಾರದಾಗ ನೀವು ಇರ್ಬೋದು. ಆದ್ರ ರೈತರು ಇವತ್ತು ಮನಸ್ಸು ಮಾಡಿದಾರಪ್ಪ ಅಂದ್ಮೇಲತ್ತ ಇವತ್ತಲ್ಲ ನಾಳೆ ನೀವು ಇವತ್ತ ರೈತರ ಜೋಡಿ ಮಾತಾಡಿ ಅವರಿಗೆ ದರ ನಿಗದಿ ಮಾಡಿ ನೀವು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ಬೇಕಂತ ನಾವು ಹೋರಾಟವನ್ನು ಮುಂದುವರಿಸ್ತೀವಿ. ನಾಳೆಯೂ ಸಹಿತ ನಾಳೆಯೂ ಸಹಿತ ನಾಳೆಯೂ ಸಹಿತ ಗುರು.